ಸಂಪತ್ತಿಗೆ ಸವಾಲು ಸಿನಿಮಾದಲ್ಲಿ ಡಾಕ್ಟರ್ ರಾಜ್ಕುಮಾರ್ಗೆ ಜೋಡಿಯಾಗಿ, ಅದರಲ್ಲಿಯೂ ಗಂಡು ಬೀರಿ ಹೆಣ್ಣಾಗಿ ಕನ್ನಡಿಗರ ಹೃದಯವನ್ನು ಗೆದ್ದಿದ್ದ ಚಿತ್ರನಟಿ ಮಂಜುಳಾ 1970-80ರ ದಶಕದಲ್ಲಿ ಬಹು ಬೇಡಿಕೆಯ ನಟಿಯಾಗಿದ್ದರು. ಪ್ರಣಯರಾಜ ಶ್ರೀನಾಥ್ ಜೊತೆ 35ಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ನಟಿಸಿದ್ದ ಮಂಜುಳಾ ಶ್ರೀನಾಥ್ ಜೋಡಿ ತುಂಬ ಯಶಸ್ವಿ ಜೋಡಿ ಅಂತಲೇ ಭಾಳ ಫೇಮಸ್ ಆಗಿತ್ತು. Dr Rajkumar, ವಿಷ್ಣುವರ್ಧನ್, ಶ್ರೀನಾಥ್, ಶಂಕರ್ನಾಗ್ ಸೇರಿದಂತೆ ಕನ್ನಡದ ಪ್ರಮುಖ ನಾಯಕ ನಟರೊಂದಿಗೆ ನಟಿಸಿದ್ದ ಮಂಜುಳಾ ತೆಲುಗು, ತಮಿಳು ಸಿನಿಮಾಗಳಲ್ಲೂ ಕೂಡ ನಟಿಸಿದರು. ಹೌದು, ತಮಿಳಿನ ರಜನಿಕಾಂತ್, ಕಮಲ್ ಹಾಸನ್ಗೆ ನಾಯಕಿಯಾಗಿ ನಟಿಸಿದರು. ಇಷ್ಟೆಲ್ಲ ಯಶಸ್ವಿ ನಟಿಯಾಗಿದ್ದ ಮಂಜುಳಾ 1986ರಲ್ಲಿ ಮನೆಯಲ್ಲಿ ಗ್ಯಾಸ್ ಸಿಲಿಂಡರ್ ಸ್ಫೋಟದಿಂದ ದುರಂತ ಸಾವನ್ನು ಅಪ್ತಾರೆ. ಈ ಜನಪ್ರಿಯ ನಟಿ ಮಂಜುಳಾ ಮೂಲತಃ ತುಮಕೂರಿನವರು, ಅಂದರೆ ತುಮಕೂರು ಸಮೀಪದ ಹೊನ್ನೇನಹಳ್ಳಿ ಗ್ರಾಮದವರು. ಸದ್ಯ ತುಮಕೂರು ಮಹಾನಗರ ಪಾಲಿಕೆ ವ್ಯಾಪ್ತಿಯಲ್ಲಿರುವ ಹೊನ್ನೇನಹಳ್ಳಿಯ ಶಿವಣ್ಣ ಹಾಗೂ ದೇವಿರಮ್ಮ ದಂಪತಿಯ ಮಗಳು ಮಂಜುಳಾ. ಲಿಂಗಾಯತ ಸಮುದಾಯದಲ್ಲಿ ಜನಿಸಿದ ಮಂಜುಳಾ ತಮ್ಮ ಹುಟ್ಟೂರು ಹೊನ್ನೇನಹಳ್ಳಿಯಲ್ಲಿ ಶಿವಲಿಂಗ ದೇವಾಲಯವೊಂದನ್ನು ಕಟ್ಟಿಸಿದ್ದಾರೆ. ಈ ದೇವಾಲಯವನ್ನು ನೋಡುವುದಕ್ಕೆ ಮುಂಚೆ ನೀವು ಈ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮಗೆ ಅನಿಸಿದ್ದನ್ನು ಕಾಮೆಂಟ್ ಮಾಡಿ. ಈ ವಿಡಿಯೋ ಹೆಚ್ಚು ನಿಮಗೆ ಇಷ್ಟವಾದರೆ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ ಕಳಿಸ್ಕೊಡಿ. ಇದೆಲ್ಲಕ್ಕಿಂತ ಮುಖ್ಯವಾಗಿ ನೀವು ನೋಡುತ್ತಿರುವ ಈ native nest ಯೂಟ್ಯೂಬ್ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬೇ ಮಾಡಿಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಟಿ ಮಂಜುಳಾ ಈ ಪುಟ್ಟ ಶಿವಲಿಂಗ ದೇವಾಲಯವನ್ನು ಕಟ್ಟಿಸ್ಲಿಕ್ಕೆ, ಅದು ತಮ್ಮೂರಿನಲ್ಲಿ ಕಟ್ಟಿಸ್ಲಿಕ್ಕೆ ಒಂದು ಸ್ವಾರಸ್ಯಕರವಾದಂತಹ ಕತೆ ಇದೆ. ಅದೇನಪ್ಪ ಅಂದರೆ, ಈ ಮಂಜುಳಾ ಅವರ ತಂದೆ ಶಿವಣ್ಣ ಅವರು ಸಬ್ ಇನ್ಸ್ಪೆಕ್ಟರ್ ಆಗಿರ್ತಾರೆ. ಅವರು ಸಬ್ ಇನ್ಸ್ಪೆಕ್ಟರ್ ಆಗಿದ್ದಾಗ ಅವ್ರಿಗೆ ಇಲ್ಲಿ ಏನು ನೀವು ಈಗ ನೋಡಿರಲ್ಲ ಶಿವಲಿಂಗ, ಆ ಶಿವಲಿಂಗ sira ಭಾಗದಲ್ಲಿ ಇವ್ರಿಗೆ ಸಿಗ್ತದೆ ಅಂತ ಹೇಳಿ ತಿಳಿದು ಬರ್ತದೆ. ಆ ಶಿವಲಿಂಗವನ್ನು ಇವರು ಬಹಳ ದಿನ ಇಲ್ಲಿ ಈ ದೇವಸ್ಥಾನ ಏನಿಲ್ಲಿ ನೀವು ನೋಡ್ತಿದ್ದೀರಲ್ಲ, ಈ ಮಂಜುಳಾ ಅವರು ಕಟ್ಟಿಸಿರುವ ದೇವಸ್ಥಾನದ ಪಕ್ಕದಲ್ಲೇ ಬಾಲಕೃಷ್ಣ ದೇವಾಲಯ ಅಂತಿದೆ. ಅಲ್ಲಿ ಈ ಶಿವಲಿಂಗವನ್ನು ಇಟ್ಟಿರ್ತಾರಂತೆ. ಅದಕ್ಕೆ ಒಂದು ಗರ್ಭಗುಡಿಯನ್ನು ಕಟ್ಟಿಸ್ಬೇಕು ಅನ್ನೋದು ಮಂಜುಳಾ ಅವರ ತಂದೆ ಶಿವಣ್ಣ ಅವರ ಅಪೇಕ್ಷೆ ಆಗಿರ್ತದೆ. ಅವರ ಅಪೇಕ್ಷೆಯಂತೆ ಮಂಜುಳಾ ಅವರು ಈ ದೇವಸ್ಥಾನವನ್ನು ಕಟ್ಟಿಸಿದ್ದಾರೆ ಅಂತೇಳಿ ಮಂಜುಳಾ ಅವರ ಕುಟುಂಬದ ಮೂಲಗಳು ಹೇಳ್ತವೆ. ಅತ್ಯಂತ ಆಕರ್ಷಕವಾಗಿರುವ ಶಿವಲಿಂಗದ ಗರ್ಭಗುಡಿ ಇದಾಗಿದ್ದು, ಈ ಗರ್ಭಗುಡಿಯ ಮುಂಭಾಗದಲ್ಲಿ ನಂದಿಯ ವಿಗ್ರಹ ಇದೆ. ಆ ಪುಟ್ಟ ನಂದಿಯ ವಿಗ್ರಹ ಕೂಡ ಸಾಕಷ್ಟು ಆಕರ್ಷಣೀಯವಾಗಿ, ಕಲಾತ್ಮಕವಾಗಿ ಕಲ್ಲಿನಲ್ಲಿ ಕೆತ್ತಿರುವಂಥದ್ದು ಆಗಿದೆ. ಚಿತ್ರನಟಿ ಮಂಜುಳಾ ಅವರು 1977ರಲ್ಲಿ ತಮ್ಮ ತಂದೆಯ ಅಪೇಕ್ಷೆಯಂತೆ ಕಟ್ಟಿಸಿದ ಈ ಗರ್ಭಗುಡಿಯನ್ನು ಅದೇ ವರ್ಷ ಅಂದರೆ 1977 ಜನವರಿ 28ರಂದು ಸಿದ್ಧಗಂಗಾ ಮಠಾಧ್ಯಕ್ಷರಾಗಿದ್ದಂತಹ ಡಾಕ್ಟರ್ ಶ್ರೀ ಶಿವಕುಮಾರ್ ಸ್ವಾಮೀಜಿಗಳು ಈ ಲಿಂಗ ಪ್ರತಿಷ್ಠಾಪನೆಯನ್ನು ಮಾಡಿ ಈ ದೇವಸ್ಥಾನವನ್ನು ಲೋಕಾರ್ಪಣೆ ಮಾಡ್ತಾರೆ.
ಈ ಕುರಿತ ಒಂದು ಬೋರ್ಡ್ ಕೂಡ, ಅಂದರೆ ಒಂದು ಶಿಲಾ ಶಾಸನ ಅನ್ಬೋದು ಅಥವಾ ಶಿಲಾನ್ಯಾಸ ಕೂಡ ಈ ಗರ್ಭಗುಡಿಯ ಮೇಲೇ ಇದೆ. ಅದನ್ನು ಕೂಡ ನೀವು ಇಲ್ಲಿ ನೋಡ್ಬೋದಾಗಿದೆ. ಒಮ್ಮೆ ಇಲ್ಲಿರುವ ಈ ಬರಹವನ್ನು ಕೂಡ ಓದ್ಬಿಡೋಣ. ಚಲನಚಿತ್ರ ನಟಿ ಕುಮಾರಿ ಮಂಜುಳಾರವರು ಈ ಗರ್ಭಗುಡಿಯನ್ನು ಕಟ್ಟಿಸಿ ತಾರೀಕು 28/1/1977ನೇ ಶುಕ್ರವಾರ ಶ್ರೀ ಸಿದ್ಧಗಂಗಾ ಮಠಾಧ್ಯಕ್ಷರಾದ ಡಾಕ್ಟರ್ ಶ್ರೀ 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 ಶಿವಕುಮಾರ ಸ್ವಾಮಿಗಳವರಿಂದ ಶಿವಲಿಂಗ ಪ್ರತಿಷ್ಠಾಪನೆ ನೆರವೇರಲ್ಪಟ್ಟಿತು. ಇವತ್ತಿಗೂ ಕೂಡ ಮಂಜುಳಾ ಅವರ ಕುಟುಂಬದವರು ಹಾಗೂ ಗ್ರಾಮಸ್ಥರು ಈ ಶಿವಮಂದಿರದಲ್ಲಿ ಪೂಜೆ ಪುನಸ್ಕಾರಗಳನ್ನು ನೆರವೇರಿಸಿಕೊಂಡು ಹೋಗ್ತಿದ್ದಾರೆ. ಶಿವರಾತ್ರಿ ದಿನ ದೊಡ್ಡ ಒಂದು ಕಾರ್ಯಕ್ರಮನೇ ನಡೀತದೆ. ಎಲ್ರಿಗೂ ನಮಸ್ತೆ.